ನಮಸ್ಕಾರ. UPSC ತಯಾರಿ ಅಕಾಡೆಮಿಕ್ ಮಾತ್ರ ಅಲ್ಲ, ಅದು ಭಾವನಾತ್ಮಕ ಹಾಗೂ ಮಾನಸಿಕ ಪ್ರಯಾಣ ಕೂಡ ಹೌದು. ಇಲ್ಲಿ ಒತ್ತಡ, ಆತಂಕ, ನಿರಾಸೆ ಸಹಜವಾಗಿಯೇ ಈ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಇಂಥ ಸಮಸ್ಯೆಗಳನ್ನ ಹೇಗೆ ನಾವು ಮ್ಯೂಸಿಕ್ ಥೆರಪಿ ಮುಖಾಂತರ ಆಚೆ ಬರ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಸಂಗೀತ ಚಿಕಿತ್ಸೆ, ಹೌದು, ಸಂಗೀತ ಚಿಕಿತ್ಸೆಯ ಮುಖಾಂತರ ನಮ್ಮ ಎಷ್ಟೋ ಕಹಿ ಭಾವನೆಗಳಿಂದ ನಾವು ಆಚೆ ಬರ್ಬೋದು. ಹೇಗೆ ಇದು ನಮ್ಮನ್ನ ಕಂಟ್ರೋಲಿಗೆ ತರುತ್ತೆ, ಹೇಗೆ ನಮ್ಮ ಎಮೋಷನಲಿ ಬ್ಯಾಲೆನ್ಸ್ ಮಾಡುತ್ತೆ ಅಂದ್ರೆ, ನಮ್ಮ ಮೆದುಳಲ್ಲಿ ನಡೆಯುವಂತಹ ಆಲೋಚನೆಗಳು, ನಮ್ಮ ಒಂದು ಎಮೋಷನ್ಸ್, ಹಾಗೆ ನಮ್ಮ ಕ್ರಿಯೆ, ನಮ್ಮ ಭಾವನೆಗಳು, ಇವೆಲ್ಲ ವೇವ್ಸ್ ಮುಖಾಂತರನೇ ನಡೀತಾ ಇರುತ್ತೆ. ಅದನ್ನ alpha waves, theta waves, gamma waves, ಈ ತರ ಬೇರೆ ಬೇರೆ ವೇವ್ಸ್ಗಳು, ಅಂದ್ರೆ ನಾವು ಬೇರೆ ಬೇರೆ ಸ್ಥಿತಿಯಲ್ಲಿದ್ದಾಗ ಬೇರೆ ಬೇರೆ ವೇವ್ಸ್ಗಳು ಕೆಲಸ ಮಾಡ್ತಾ ಇರುತ್ತೆ. ಈ ವೇವ್ಸ್ನ ನಾವು ಸಂಗೀತದ ಮುಖಾಂತರ ಬ್ಯಾಲೆನ್ಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾವೇನಾದ್ರೂ ಆಲ್ಫಾ ವೇವ್ಸ್ ಅಲ್ಲಿ ಇದೀವಿ ಅಂದ್ರೆ ನಮ್ಮ ಮನಸ್ಸು ಸಹಜವಾಗಿಯೇ ಶಾಂತ ಸ್ಥಿತಿಯಲ್ಲಿ ಇರುತ್ತೆ. ಅಥವಾ ನಾವು ಥೀಟಾ ವೇವ್ಸ್ ಅಲ್ಲಿ ಇದೀವಿ ಅಂದ್ರೆ ನಮ್ಮ ಮನಸ್ಸು ಏಕಾಗ್ರತ ಸ್ಥಿತಿಯಲ್ಲಿ ಇರುತ್ತೆ. ನಾವು ಗಾಮಾ ವೇವ್ಸ್ ಅಲ್ಲಿ ಇದೀವಿ ಅಥವಾ ಬೀಟಾ ವೇವ್ಸ್ ಅಲ್ಲಿ ಇದೀವಿ ಅಂದ್ರೆ ನಮ್ಮ ಆಲೋಚನೆ ಶಕ್ತಿ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ಹೇಗೆ ನಮ್ಮ ಮೆದುಳಿನ ತರಂಗಗಳು ಹೊರಸೂಸ್ತಾ ಇರುತ್ತೆ, ಹಾಗೆ ನಮ್ಮ ಮನಸ್ಸಿನ ಶಕ್ತಿ ಕೂಡ ಅಡಗಿರುತ್ತೆ. ನಿಮ್ಗೆ ಫೋಕಸ್ ಜಾಸ್ತಿ ಆಗ್ಬೇಕು ಅಂದ್ರೆ, ನಿಮ್ಮಲ್ಲಿ ಏಕಾಗ್ರತೆ ಶಕ್ತಿ ಜಾಸ್ತಿ ಆಗ್ಬೇಕು, ನಿಮ್ಮಲ್ಲಿ ನೆನಪಿನ ಶಕ್ತಿ ಜಾಸ್ತಿ ಆಗ್ಬೇಕು ಅಂದ್ರೆ ನೀವು ಶಾಸ್ತ್ರೀಯ ಸಂಗೀತ ಅಂದ್ರೆ ಲಿರಿಕ್ಸ್ ಇಲ್ಲದೆ ಇರುವಂಥದ್ದು, ಯಾವುದೇ ಸಾಹಿತ್ಯ ಇಲ್ಲದೆ ಇರುವಂತ ಮ್ಯೂಸಿಕ್ನೇ ಇಲ್ಲಿ ಬಳಸಬೇಕು. ಶಾಸ್ತ್ರೀಯ ಸಂಗೀತವನ್ನ ಕೇಳೋದ್ರ ಮುಖಾಂತರ, ಫಾರ್ ಎಕ್ಸಾಂಪಲ್ ಭೈರವಿ ರಾಗ ಇರ್ಬೋದು, ಈವ್ನಿಂಗ್ ಕಾಮ್ ಮ್ಯೂಸಿಕ್ ಇರ್ಬೋದು, ಈ ತರ ಮ್ಯೂಸಿಕ್ನ ಕೇಳೋದ್ರಿಂದ ನಿಮ್ಮಲ್ಲಿ ಆ ಫೋಕಸ್ನ ಬೆಳೆಸ್ಕೋಬಹುದು. ಇನ್ನ ನಿಮ್ಮಲ್ಲಿ ಸೆಲ್ಫ್ ಡೌಟ್ ಜಾಸ್ತಿ ಆಗ್ತಾ ಇದೆ, ಆ ವಿಫಲತೆಯ ಭಯ ಜಾಸ್ತಿ ಆಗ್ತಾ ಇದೆ, ನೀವು ಫ್ರಸ್ಟ್ರೇಟ್ ಆಗ್ತಾ ಇದ್ದೀರಾ, ತುಂಬಾ ಆಂಗ್ಸೈಟಿಗೆ ಒಳಗಾಗಿದ್ದೀರಾ ಅಂದ್ರೆ ಸ್ಲೋ ಮ್ಯೂಸಿಕ್ ಕೇಳ್ಬೋದು. ಫ್ಲೂಟ್ ಮ್ಯೂಸಿಕ್ ಈ ತರ ಕೇಳೋದ್ರಿಂದ ನೀವು ನಿಮ್ಮಲ್ಲಿ ಡೊಪಮೈನ್ ಜಾಸ್ತಿ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ಮಾಕ್ ಟೆಸ್ಟ್ ಬರ್ದು ಬಂದಿರ್ತೀರಾ ಅನ್ಕೊಳ್ಳಿ, ಫ್ರಸ್ಟ್ರೇಟ್ ಆಗಿರ್ತೀರಾ ಅಂತ ಇಟ್ಕೊಳ್ಳಿ, ಸೆಲ್ಫ್ ಡೌಟ್ ಜಾಸ್ತಿ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ. ಅಂತ ಸಮಯದಲ್ಲಿ ಸ್ವಲ್ಪ ಹೊತ್ತು ಒಂದು 15 ನಿಮಿಷ ಆ ಸ್ಲೋ ಮ್ಯೂಸಿಕ್ ನ ಕೇಳೋದು. ಇನ್ನ ಸೌಹಾರ್ದತೆಯ ಭಾವನೆ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ, ಐಸೋಲೇಟ್ ಆಗಿ ಒಂದೇ ಕಡೆ ಕುತ್ಕೊಂಡು ಓದಿ ಬರ್ನ್ಔಟ್ ಆಗಿದ್ದೀರಾ ಅಂತ ಅಂದ್ರೆ ಜಾನಪದ ಸಾಹಿತ್ಯನ ಅಥವಾ ಡಿವೋಷನಲ್ ಸಾಂಗ್, ಭಕ್ತಿ ಗೀತೆಗಳನ್ನ ಕೇಳೋದ್ರಿಂದ ನಿಮ್ಮಲ್ಲಿ ಆ ಒಂದು ಸೌಹಾರ್ದತೆಯ ಭಾವನೆನ ಹೆಚ್ಚಿಸ್ಕೊಳ್ಬಹುದು. ಮಂತ್ರಗಳನ್ನ ಜಪಿಸೋದ್ರಿಂದ, ಚಾಂಟಿಂಗ್ ಮಾಡೋದ್ರಿಂದ ಆಳವಾದ ಧ್ಯಾನದ ಸ್ಥಿತಿಗೆ ಹೋಗಿ ನಿಮ್ಮಲ್ಲಿ ಒಂದು ಶಾಂತಿಯ ಭಾವನೆ ಜಾಸ್ತಿ ಆಗುತ್ತೆ. ಹೇಗೆ ಇದನ್ನ ನೀವು ಈ ಮ್ಯೂಸಿಕ್ ಥೆರಪಿಯನ್ನ ಡೈಲಿ ರುಟೀನ್ ಅಲ್ಲಿ ಅಳವಡಿಸ್ಕೋಬಹುದು ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಕೆಲವೊಂದು ಮಂತ್ರ ಚಾಂಟ್ ಮಾಡೋ ಮುಖಾಂತರನೋ ಅಥವಾ ಆಟಿಸಮ್ ಕಾಯಿಲೆ ಇರುವಂತ ಮಕ್ಕಳಿಗೆ ಅಥವಾ ಡಿಪ್ರೆಷನ್ ಅಲ್ಲಿ ಇರುವಂತವರಿಗೆ ಅವರಿಗೆ ಕೆಲವೊಂದು ಸೌಂಡ್ಸ್ ನ ನಾವು ಟೀಚ್ ಮಾಡ್ತೀವಿ. ಅಂದ್ರೆ ಅಂತ ಆಗಿರ್ಬೋದು, ಆ ಅಂತ ಆಗಿರ್ಬೋದು. ಈ ತರ ಸೌಂಡ್ಸ್ ನ ಒಂದು 20-21 ಟೈಮ್ಸ್ ರಿಪೀಟ್ ಮಾಡೋದ್ರಿಂದ ಆದಷ್ಟು ಆ ಡಿಪ್ರೆಷನ್, ಒಂದು ಇಂಟರ್ನಲ್ ಸ್ಟ್ರೆಸ್ ಇಂದ ಆಚೆ ಬರ್ತಾರೆ. ಬ್ರೇಕ್ ಟೈಮ್ ಅಲ್ಲಿ ನೀವು ನೈಸರ್ಗಿಕವಾಗಿರುವಂತಹ ಶಬ್ದಗಳನ್ನ ಕೇಳೋದನ್ನ ಅಭ್ಯಾಸ ಮಾಡಬೇಕು. ಅಂದ್ರೆ ಹಕ್ಕಿಗಳ ಒಂದು ಚಿಲಿಪಿಲಿ ಶಬ್ದ ಆಗಿರ್ಬೋದು, ನೀರ್ ಹರಿತಾ ಇರೋ ಶಬ್ದ ಆಗಿರ್ಬೋದು, ಮಳೆ ಶಬ್ದ ಆಗಿರ್ಬೋದು, ಹೀಗೆ ನೈಸರ್ಗಿಕವಾಗಿ ಏನಿದೆ ಆ ಶಬ್ದಗಳನ್ನ ಕೇಳೋದನ್ನ ಪ್ರಾಕ್ಟೀಸ್ ಮಾಡಬೇಕು. ಇನ್ ರಾತ್ರಿ ಮಲಗಬೇಕಾದ್ರೆ ಲೈಟ್ ಆಗಿರುವಂತ ಫ್ಲೂಟ್ ಮ್ಯೂಸಿಕ್ ಆಗಿರ್ಬೋದು ಅಥವಾ ಪಿಯಾನೋ ರಿಲ್ಯಾಕ್ಸೇಷನ್ ಮ್ಯೂಸಿಕ್ ಆಗಿರ್ಬೋದು, ಇದನ್ನ ಕೇಳಿದಾಗ ನಿಮ್ಮ ಬ್ರೈನ್ ಅಲ್ಲಿ ಆ ಒಂದು ರಿಟೆನ್ಷನ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ನಿಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ಮತ್ತೆ ನೀವು ಡೀಪ್ ಸ್ಲೀಪಿಗೆ ಹೋಗೋದ್ರಿಂದ ಕೂಡ ನೀವು ಇಡೀ ದಿನ ರಿಲ್ಯಾಕ್ಸ್ ಸ್ಟೇಟ್ ಅಲ್ಲಿ ಇರ್ಬೋದು. ತುಂಬಾ ವಿಡಿಯೋ ಲೆಕ್ಚರ್ಸ್ ನ ಕೇಳಿ ಕೇಳಿ ನಿಮ್ಮಲ್ಲಿ ಒಂದು ಅಶಾಂತ ಮನಸ್ಥಿತಿ ಬಂದಿದ್ರೆ ನೀವು ಸೈಲೆನ್ಸ್ ನ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಸಂಗೀತ ಬರೀ ಶಬ್ದ ಮಾತ್ರ ಅಲ್ಲ, ಅದು ಮೌನ ಕೂಡ. ಸ್ವಲ್ಪ ಹೊತ್ತು ಮೌನವಾಗಿ ಅದನ್ನ ಗಮನಿಸೋದು, ಆ ಒಂದು ವೈಬ್ರೇಷನ್ ನ ನೀವು ನಿಮ್ಮಲ್ಲಿ ಏನ್ ನಡೀತಿದೆ ಅಂತ ಗಮನಿಸೋದು ಕೂಡ ಸಂಗೀತನೇ ಅನ್ಸ್ಕೊಳ್ಳುತ್ತೆ. ಸೊ ಸಂಗೀತವನ್ನ ಒಂದು ಧ್ಯಾನದ ಒಂದು ರೀತಿಯಲ್ಲಿ ನೀವು ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ಬರೀ ಅದನ್ನ ಕೇಳಿಸ್ಕೊಳ್ಳೋದಲ್ಲ, ನೀವು ಮೈಂಡ್ಫುಲಿ ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಯಾವಾಗ ಅದನ್ನ ಆಲಿಸ್ತೀರೋ ಆಗ ನಿಮ್ಮ ಪ್ರತಿಯೊಂದು ಸ್ವರ ಕೂಡ ಬ್ರೀತಿಂಗ್ ಎಕ್ಸಸೈಸ್ ಆಗತ್ತೆ, ಪ್ರತಿಯೊಂದು ಲಯ ಕೂಡ ನಿಮ್ಮ ಆಲೋಚನೆಯ ಮಾದರಿಯಾಗಿ ಬದಲಾಗುತ್ತೆ. ಇದ್ರ ಮೂಲಕ ನಿಮ್ಮ ಚಿಂತನೆಯ ಶಕ್ತಿ ಜಾಸ್ತಿಯಾಗಿ ನಿಮ್ಮಲ್ಲಿ ಸ್ಪಷ್ಟತೆ, ಸ್ಥಿರತೆ ತಾನಾಗಿ ನೆಲೆಗೊಳ್ಳುತ್ತೆ. ಸಂಗೀತ ನಿಮ್ಮ UPSC ಪ್ರಶ್ನೆಗಳಿಗೆ ಉತ್ತರ ಕೊಡದೇ ಇರ್ಬೋದು, ಆದ್ರೆ ನಿಮ್ಮ ಮನಸ್ಸಿನಲ್ಲಿ ಏನ್ ನಡೀತಿದೆ ಅನ್ನೋದನ್ನ ತಿಳಿಸಿ ಹೇಳುತ್ತೆ. ನಿಮ್ಮ ಮನಸ್ಸಿನಲ್ಲಿ ಏನಾಗ್ತಾ ಇದೆ ಅಂತ ನಿಮಗ್ ಗೊತ್ತಾದ್ರೆ ಶಾಂತಿ, ಧೈರ್ಯ, ಶಕ್ತಿ, ಆತ್ಮವಿಶ್ವಾಸ ಇವೆಲ್ಲ ನಿಮ್ಮ ಮನಸ್ಸಿನಲ್ಲಿ ತಾನಾಗೆ ಜಾಗೃತಗೊಳ್ಳುತ್ತೆ. ಯಶಸ್ಸು ಸಹಜವಾಗಿಯೇ ನಿಮ್ ಕಡೆ ಹರಿದು ಬರುತ್ತೆ. ಇವತ್ತಿಂದಾನೇ ಈ ಸಂಗೀತವನ್ನ ಕೇಳೋದನ್ನ ಪ್ರಾಕ್ಟೀಸ್ ಮಾಡಿ, ನಿಮ್ಮಲ್ಲಿ ಆ ಫೋಕಸ್ನ ಜಾಸ್ತಿ ಮಾಡ್ಕೊಳ್ಳಿ, ಜ್ಞಾಪಕ ಶಕ್ತಿನ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನುಭವ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.